Hi guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಬಿಟ್ಟು ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾ ಇದ್ದೀನಿ. ಟ್ರೈಪೋಡ್ ಇಲ್ಲ, ನನ್ನ ಟ್ರೈಪೋಡ್ ಹಾಳಾಗ್ಬಿಟ್ಟಿದೆ, ವ್ಲಾಗ್ಗಳೇ ಮಾಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟಿದೆ. ಸ್ವಲ್ಪ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಮಾಡೋಣ ಮಾಡೋಣ ಅಂದ್ಕೊಂಡು ಮಾಡೋಕ್ಕೆ ಆಗಿಲ್ಲ. ಎಲ್ಲರೂ ಕೂಡ ಬಂದಿದ್ದಾರೆ, ಅಮ್ಮ, ಅತ್ತೆ, ಆಂಟಿ ಎಲ್ಲರೂ ಕೂಡ. ಸಂಡೇ ಒಂದು ಸ್ಮಾಲ್ ಫಂಕ್ಷನ್ ಇದೆ ಮನೇಲಿ, ಅದಕ್ಕೆ ಒಂದು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ರು. ಸೊ ಎಲ್ಲ ಕೂಡ ಬಂದಿದ್ರು. ಅಮ್ಮ ಕುಂಕುಮ ತೊಗೊಂಡು ಬಂದಿದ್ರು, ಅತ್ತೆ ನನಗೆ ಕ್ಲೀನಿಂಗ್ ಹೆಲ್ಪ್ ಮಾಡೋಕ್ಕೆ ಅಂತ ಬಂದರು. ಆಂಟಿ ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತು, ಹಾಗಾಗಿ ಬಂದರು. ಗೌರಿ ಹಬ್ಬಕ್ಕೆ ಕುಂಕುಮ ತೊಗೊಂಡು ಬಂದಿದ್ರು. ಹಾಗೆ ಅಮ್ಮ ಏನೆಲ್ಲ ಮಾಡ್ಕೊಂಬಂದಿದ್ದಾರೆ ಏನೋ ನನಗೆ ಅನ್ನೋದನ್ನ ಕೂಡ ತೋರಿಸ್ತೀನಿ. ತುಂಬ ರೆಸಿಪಿಗಳನ್ನ ಮಾಡ್ಕೊಂಬಂದಿದ್ದಾರೆ ಇವತ್ತು. ರವೆ ಉಂಡೆ, ಚಕ್ಲಿ, ಕರ್ಜಿಕಾಯಿ, ಕೊಬ್ಬರಿ ಮಿಠಾಯಿ ಎಷ್ಟೋ ಮಾಡ್ಕೊಂಬಂದಿದ್ದಾರೆ. ಇಲ್ಲಿ ಚಕ್ಲಿ ಏನಾ ಹಾಂ ಕೊಬ್ಬರಿ ಮಿಠಾಯಿ ಟೈಮ್ ಐದು ಗಂಟೆ ಏನೋ. ಇಲ್ಲಿ ಕರ್ಜಿಕಾಯಿ, ಇಲ್ಲಿ ರವೆ ಉಂಡೆ, ಇದಿಷ್ಟು ತೊಗೊಂಡವ್ರೆ. ಇದಿಷ್ಟನ್ನು ತಿನ್ನೋದು ಕೆಲಸ. ಎಷ್ಟೊಂದು ತೊಗೊಂಡಿದ್ದಾರೆ ನೋಡಿ. ನನಗೆ ಕೊಬ್ಬರಿ ಮಿಠಾಯಿ ಸಿಕ್ಕಾಪಟ್ಟೆ ಇಷ್ಟ, ಇದು ತುಂಬ ಚೆನ್ನಾಗಿದೆ. ಚಕ್ಲಿನೂ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಬಟ್ ನಂಗೆ ಕೊಬ್ಬರಿ ಮಿಠಾಯಿ ತುಂಬ ಇಷ್ಟ ಫಸ್ಟ್ ಆಫ್ ಆಲ್. ಸೊ ಅದಕ್ಕೆ ಇದಿಷ್ಟು ಅಮ್ಮ ಪೂಜೆ ಸಾಮಾನೆಲ್ಲ ದೇವ್ರ ಮನೆ ಫುಲ್ ಕ್ಲೀನ್ ಮಾಡಿಕೊಟ್ರಮ್ಮ. ಅತ್ತೆ ಮ್ಯಾಟ್ಸು ಅದೆಲ್ಲ ವಾಶ್ ಮಾಡೋದಿತ್ತು, ಅದೆಲ್ಲ ವಾಶ್ ಮಾಡಿ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಎಷ್ಟು ಮಾಡ್ಕೊಂಬಂದಿದ್ದಾರಮ್ಮ ಎಲ್ಲನೂ ತುಂಬ ಟೇಸ್ಟಿಯಾಗಿತ್ತೆಲ್ಲ ಕೂಡ. ಹಿಂದೂ ಕೂಡ ಪ್ರೆಗ್ನೆಂಟ್ ಅಲ್ವಾ, ಸೊ ಅದಕ್ಕೆ ಅವಳಿಗೂ ನನಗೂ ಇಬ್ಬರಿಗೂ ಸೇರಿಸಿ ಎಲ್ಲ ಮಾಡ್ಕೊಂಡು ಬಂದಿದ್ದರು. ಎಲ್ಲ ಕೂಡ ತುಂಬ ಟೇಸ್ಟಿಯಾಗಿತ್ತು. ನಾನು ಅದೇ ಹೇಳಿದೆ ಅಮ್ಮನಿಗೆ, ಏನಕ್ಕೆ ಇನ್ನೆಲ್ಲ ರಿಸ್ಕ್ ತೊಗೊಳಕ್ಕೆ ಹೋದೆ, ನಾನು ತಿನ್ನೋದು ಅಷ್ಟರಲ್ಲೇ ಇರುತ್ತೆ, ನೀನು ಏನಕ್ಕೆ ಇಷ್ಟೆಲ್ಲ ಮಾಡ್ಕೊಂಬಂದೆ ಅಂತ ಅಂದ್ಬಿಟ್ಟು. ನಾನು ಎಷ್ಟು ದಿವಸದಿಂದ ಅನ್ಕೋತೀನಿ, ನಂಗೆ ಟೈಮೇ ಆಗಿಲ್ಲ ಅದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲದೂ ಒಟ್ಟಿಗೆ ಮಾಡ್ಕೊಂಡು ಬಂದಿದ್ದರು. ಇವಾಗ ಗೌರಿ ಹಬ್ಬಕ್ಕೆ ಕುಂಕುಮ ಕೊಡ್ತಾಯಿದ್ದಾರೆ. ಗೌರಿ ಬಾಗಿನ ಬಂತು ಅಂತಲೇ ಹೇಳ್ಬೋದು. ಹೆಣ್ಮಕ್ಳಿಗೇನೋ ಒಂದು ಖುಷಿ ಅಲ್ಲ ಗೌರಿ ಹಬ್ಬದ ಬಾಗಿನ ಬರೋದಂತಂದರೆ. ನಾನು ಅದೇ ಹೇಳಿದೆ ಅಮ್ಮನಿಗೆ, ಸಂಡೇ ತೊಗೊಂಡು ಬನ್ನಿ, ಹೆಂಗೂ ಫಂಕ್ಷನ್ ಇದೆಯಲ್ಲ ಬರ್ತೀರಲ್ಲ ಅಂತ. ಅಮ್ಮ ಇಲ್ಲ, ಹಬ್ಬಕ್ಕೂ ಮುಂಚೆನೇ ಕೊಡಬೇಕು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದಾರೆ. ಅತ್ತೆಗೆ ನನಗೆ ಇಬ್ಬರಿಗೂ ಕೂಡ ಪ್ರತಿ ವರ್ಷವೂ ಹಾಗೆಯೇ ನನ್ನ ಮದುವೆ ಆದಾಗಿಂದ ಅತ್ತೆಗೂ ಕೊಡ್ತಾರೆ, ಅತ್ತೆ ನನಗೆ ಇಬ್ಬರಿಗೂ ಕೂಡ ತೊಗೊಂಬರ್ತಾರೆ. ಯಾವಾಗೂ ಊರಲ್ಲಿ ಇದ್ರಲ್ಲ ಅಲ್ಲೇ ಕೊಡ್ತಿದ್ರು, ಆಮೇಲೆ ಇಲ್ಲಿ ಬಂದಮೇಲೆ ಊರಿಗೆ ಹೋಗಿ ಕೊಡ್ತಿದ್ರು. ಹಾಗೆ ಅತ್ತೆನೂ ಬಂದಿದ್ರಲ್ಲ ಇಲ್ಲಿಗೆ, ಸೊ ಅದಕ್ಕೆ ಇಲ್ಲೇ ಇಟ್ಟು ಕೊಡ್ತಾಯಿದ್ದಾರೆ. ಸ್ಯಾರಿ ಚೆನ್ನಾಗಿದೆ ಆ್ಯಕ್ಚುಲಿ, ತೋರಿಸಿ ನಿಮಗೆ ಲಾಸ್ಟಲ್ಲಿ. ನನಗೆ ಆ್ಯಕ್ಚುಲಿ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ರು, ನೋಡು ಇರ್ಲಿನ ಏನು ಅಂತ.
ಸೊ ಚೆನ್ನಾಗಿದೆ ಅನಿಸ್ತು ನಂಗೆ ಕೂಡ. ಈ ಕಲರ್ ಯಾವುದು ಅಷ್ಟೊಂದು ಇರಲಿಲ್ಲ ನನ್ನ ಹತ್ರ, ಸೊ ಅದಕ್ಕೆ ಇದೇ ತೊಗೊಂಬನ್ನಿ ಅಂತ ಹೇಳಿದ್ದೆ. ಅಮ್ಮ ನಮ್ಮ ಕಡೆ ಸಾಮಾನ್ಯವಾಗಿ ಎಲೆ ಅಡಿಕೆ, ಬಾಳೆಹಣ್ಣು, ಒಂದು ಸ್ವಲ್ಪ ಫ್ರೂಟ್ಸು, ಹೂವು, ಎರಡು ತೆಂಗಿನಕಾಯಿನ ಇಡ್ತಾರೆ. ಹಾಗೆ ಹಸಿ ದಾರ ಬರುತ್ತಲ್ಲ ಅದನ್ನು ಕಟ್ಕೊಳ್ಳೋಕ್ಕೆ ಅಂತ ಇಡ್ತಾರೆ. ಹೀಗೆ ಒಬ್ಬೊಬ್ಬರ ಕಡೆ ಒಂದೊಂದು ಥರ ಕೊಡ್ತಾರೆ. ಮರದಲ್ಲಿ ಕೊಡುವಂಥ ಸಂಪ್ರದಾಯಗಳಿರುತ್ತೆ. ನಮ್ಮ ಕಡೆ ಯಾರು ಕೂಡ ಮರದಲ್ಲಿ ಕೊಡೋದಿಲ್ಲ, ಇದೇ ಥರನೇ ಪ್ಲೇಟಲ್ಲಿ ಇಟ್ಟು ಕೊಡುವಂಥದ್ದು. ಸೊ ಹೀಗೆ ಅಮ್ಮ ಎತ್ಕೊಂಡು ಬಂದಿದ್ದರು. ಏನೋ ಒಂಥರ ಖುಷಿ ಅಲ್ಲ, ತವ್ರ ಮನೆಯಿಂದ ನಾವು ಎಷ್ಟೇ ತೊಗೊಂಡ್ರೂ ಕೂಡ ತವ್ರ ಮನೆಯಿಂದ ಸಿಕ್ಕಿರೋ ಬಾಗಿನ ಅಂದರೆ ತುಂಬ ಖುಷಿ. ನಾನು ಅದೇ ಹೇಳ್ತಿದ್ದೆ ಅತ್ತೆಗೆ, ನೀವು ಕೊಟ್ಟಿಲ್ವಾ ಅಂತ ಅಂದ್ಬಿಟ್ಟು ನಾಳೆ ಹೋಗಬೇಕು ಹಾಂ ಕೊಟ್ಟು ಬರೋಕ್ಕೆ ಅಂದ್ಬಿಟ್ಟು ಅತ್ತೆನೂ ಹೇಳ್ತಾಯಿದ್ರು. ಸೊ ಹೀಗೆ ಹೆಣ್ಮಕ್ಳಿದ್ರೆ ಏನೋ ಒಂಥರ ಖುಷಿ, ಅಮ್ಮನಿಗೆ ಅಮ್ಮಂದ್ರಿಗಿರ್ಬೋದು, ಹಾಗೆ ಮಕ್ಕಳಿಗಿರ್ಬೋದು ಅಮ್ಮನ ಕೈಯಿಂದ ಕುಂಕುಮ ತೊಗೊಳಕ್ಕೆ ಅಂತ ಅಂದ್ಬಿಟ್ಟು. ಸೊ ಹೆಂಗೂ ಬಂದಿದ್ರಲ್ಲ ಅಮ್ಮ, ಒಂದಷ್ಟು ಕ್ಲೀನಿಂಗ್ ಕೆಲಸಗಳೆಲ್ಲ ಮಾಡಿಕೊಟ್ರು. ನಾನು ಏನೂ ಕೂಡ ವಿಡಿಯೋ ಮಾಡಿಲ್ಲ ಬೆಳಗ್ಗೆಯಿಂದ, ಫುಲ್ಲು ಕ್ಲೀನಿಂಗ್ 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 ಕೆಲಸಗಳೇ ನಡೀತಾ ಇದೆ. ಇತ್ತೀಚೆಗೆ ನಾನು ಬರೀ ಕ್ಲೀನಿಂಗ್ ವಿಡಿಯೋಗಳನ್ನೇ ಹಾಕ್ತಿದ್ದಲ್ಲ, ಸೊ ಅದಕ್ಕೆ ನಾನು ಏನು ಮಾಡೋದು ಬೇಡ ಅಂತ ಸುಮ್ಮನೆ ಆಗಿಬಿಟ್ಟಿದೆ. ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿದ್ದೆ, ಬಟ್ ಅಂದರೂ ಕೂಡ ಅತ್ತೆ ಬಂದಿದ್ದರು, ನನ್ನ ಕೈಲೂ ಆಗಲ್ವಲ್ಲ ಅಂತಂದ್ಬಿಟ್ಟು ಅಮ್ಮ ಕೂಡ ಬಂದ್ರಲ್ಲ, ಹಾಗೆ ಅಮ್ಮನೂ ಬಂದರು. ಅಮ್ಮ ಫುಲ್ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ರು, ಅತ್ತೆ ಮ್ಯಾಟ್ಸು ಅದೆಲ್ಲ ವಾಶ್ ಮಾಡಿ ಒಂದಷ್ಟು ಗಿಡಗಳ ಹತ್ರ ಎಲ್ಲ ಕ್ಲೀನ್ ಮಾಡೋದಿತ್ತು, ಅದನ್ನೆಲ್ಲ ಮಾಡಿಕೊಂಡು ಒಂದಷ್ಟು ಕ್ಲೀನ್ ಮಾಡ್ಕೊಂಡು. ತುಂಬ ಏನು ಡೀಪ್ ಕ್ಲೀನಿಂಗ್ ಅಂತ ಇರಲಿಲ್ಲ, ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿದ್ವಲ್ಲ, ಸೊ ಅದಕ್ಕೆ ಹೀಗೆ ಅತ್ತೆಗೂ ಸೇಮ್ ನೋಡಿ, ಇಲ್ಲಿ ಅರಿಶಿನ ದಾರ ಕೊಡ್ತಾರಲ್ಲ, ಈ ಥರ ನಮ್ಮ ಕಡೆ ಕೊಡ್ತಾರೆ, ನಿಮ್ಮ ಕಡೆ ಎಲ್ಲ ಕೊಡ್ತಾರಾ ಇಲ್ವಾ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಯಾರಿಗೆಲ್ಲ ಗೌರಿ ಬಾಗಿನ ಸಿಕ್ತು ಏನು ಅನ್ನೋದನ್ನ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ನಾಳೆನೇ ಗೌರಿ ಹಬ್ಬ. ಗೌರಿ ಹಬ್ಬದ ದಿವಸ ಏನು ಹೇಳ್ತವೆ, ಈ ಕೊಟ್ಟಿರೋ ಅಂತಹ ಬಾಗಿನ ಅದು ಕಾಯಿನ ಒಡೆದು ಪೂಜೆ ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಹೀಗೆ ನಾನು ಇಲ್ಲಿ ಕುಂಕುಮ ತಗೋತಾ ಇದ್ದೀನಿ. ಆ್ಯಕ್ಚುಲಿ ಏನು ಹೇಳ್ತಾರೆ, ಇವತ್ತೆಷ್ಟು ಟಯರ್ಡ್ ಆಗಿದೆ ಅಂತಂದರೆ ಸ್ನಾನ ಕೂಡ ಮಾಡಿಲ್ಲ. ಬೆಳಗ್ಗೆ ಎದ್ದೇಳೋಷ್ಟರಲ್ಲೇ ಫುಲ್ ತಲೆನೋವ್ತಾ ಇತ್ತು, ಯಾಕೆ ಅಂತ ಗೊತ್ತಿಲ್ಲ. ಎದ್ದಿದ ತಕ್ಷಣ ಫುಲ್ ಆಯಿಲ್ನ ಅಪ್ಲೈ ಮಾಡಿಬಿಟ್ಟಿದ್ದೆ. ಸೋಫಾ ಕವರ್ಸ್ ಎಲ್ಲ ವಾಶ್ ಮಾಡೋಕೆ ಹಾಕಿದ್ದೆ, ನೋಡ್ಬೋದು. ಎಲ್ಲ ಮಡಚಿ ಪಕ್ಕದಲ್ಲೇ ಇಟ್ಟಿದ್ದೀನಿ, ಹೆಂಗೂ ಹಾಕಬೇಕಲ್ಲ ಹಾಗೆ ಇಡೋಣ ಅಂತಂದ್ಬಿಟ್ಟು ಮಡಚಿ ಅಲ್ಲೇ ಇಟ್ಟೆ, ಇನ್ನೂ ಏನು ಎತ್ತಿಟ್ಟಿಲ್ಲ. ಹಾಗೆ ಮೆಸ್ಸಿ ಮೆಸ್ಸಿ ಆಗಿದೆ, ಬೈಕೊಂಬಿಡಿ. ಅತ್ತೆ ಊರು ಹೋಗ್ತಾಯಿದ್ರು ಮನೆಗೆ, ಸೊ ಅದಕ್ಕೆ ಅಮ್ಮ ಕೊಟ್ಬಿಡ್ತೀನಿ ಹಂಗೆ ಕುಂಕುಮ ಅಂತಂದ್ಬಿಟ್ಟು ಕೊಡ್ತಾಯಿದ್ದಾರೆ. ಆ್ಯಕ್ಚುಲಿ ವಾಯ್ಸ್ ಓವರ್ ಏನಕ್ಕೆ ಕೊಡ್ತಾ ಇದ್ದೀನಿ ಅಂತಂದರೆ, ಹಂಗೆ ರಾಕ್ ಬಿದ್ದರೆ ಚೆನ್ನಾಗಿರ್ತಿತ್ತು ಮಾತುಕತೆ, ಅತ್ತೆ ಅಮ್ಮ ಮತ್ತು ಆಂಟಿದೆಲ್ಲದು ಕೂಡ. ಬಟ್ ಟಿ ವಿಯಲ್ಲಿ ಯಾವುದೋ ಒಂದು ಸೀರಿಯಲ್ ಪ್ಲೇ ಆಗ್ತಾಯಿತ್ತು, ಅದರದ್ದೇ ಸೌಂಡ್ ಜಾಸ್ತಿ ಇತ್ತು. ನಮ್ಮನೇಲಿ ಈಗ ವಿಡಿಯೋ ಮಾಡುವಾಗ ನಾನು ನೋಡ್ಕೊಳ್ಳಲ್ಲ, ಟಿ ವಿದೇ ಸೌಂಡ್ ಇರುತ್ತೆ. ಸೊ ಅದಕ್ಕೋಸ್ಕರ ವಾಯ್ಸ್ ಓವರ್ನ ಕೊಡ್ತಾ ಇರೋವಂಥದ್ದು. ಅದಕ್ಕೆ ಹೇಳಿದೆ ಅಮ್ಮ ಇಟ್ಕೊ, ನನ್ನ ಕೈಲಿ ಎದ್ದೇಳೋಕ್ಕಾಗಲ್ಲ, ಒಂದು ನಿಮಿಷ ದೇವ್ರ ಮನೇಲಿ ಇಟ್ಬಿಡ್ತೀನಿ ಅಂತ. ಏನೇ ಬಾಗಿನ ಅಥವಾ ಏನೇ ಕೊಟ್ಟರು ಕೂಡ ಯಾರಾದರೂ ಕುಂಕುಮ ಕೊಟ್ಟಾಗ ಅದನ್ನ ದೇವ್ರ ಮನೇಲಿ ಇಡಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ದೇವ್ರ ಮನೇಲಿ ಇಟ್ಟಿದ್ದೆ. ದೇವ್ರ ಮುಂದೆ ಇಟ್ಟು ಸ್ವಲ್ಪ ಹೊತ್ತು ಇದೇ ರೀತಿ ನನ್ನ ತವರು ಕೂಡ ನೆಮ್ಮದಿಯಾಗಿರಲಿ, ನನಗೂ ಕೂಡ ಇದೇ ರೀತಿ ಪ್ರತಿ ವರ್ಷ ತವರಿಂದ ಕುಂಕುಮ ಸಿಗ್ತಾ ಇರಲಿ ಅಂತ ಕೇಳ್ಕೋಬೇಕು ಅಂತ ಹೇಳ್ತಾರೆ. ಸೊ ಅದನ್ನೇ ಕೂಡ ನಾನು ಮಾಡಿದೆ. ಅದಾದಮೇಲೆ ಈಗ ಅತ್ತೆ ಸರದಿ, ಅಮ್ಮ ಅತ್ತೆ ಕೊಡೋದು, ಅತ್ತೆ ಅಮ್ಮಂಗೆ ಕೊಡೋದು, ಇದು ಕಾಮನ್. ಸೊ ಅಮ್ಮ ಅತ್ತೆ ಕೊಡ್ತಾ ಇದ್ದಾರೆ, ಅತ್ತೆ ಹಂಗೇನೆ ಅಮ್ಮ ಬರ್ತಾರಲ್ಲ ತೊಗೊಂಡು ಅವಾಗ ಹಂಗೆ ಕೊಟ್ಬಿಡ್ತಾರೆ. ಆ ಮಗ ಕೂಡ ಬಂದ, ಅವ್ನಿಗೆ ಹುಷಾರೇ ಇಲ್ಲ ಪಾಪ, ಏನಾಗಿದೆ ಅಂತ ಗೊತ್ತಿಲ್ಲ, ನೋಡ್ಬೋದು ಕುಂಟ್ತಾ ಇದ್ದಾನೆ. ಫುಲ್ ಸ್ಕಿನ್ನೆಲ್ಲ ಅಲರ್ಜಿ ಆಗಿಬಿಟ್ಟಿದೆ, ಬಾಯಲ್ಲೆಲ್ಲ ಹುಣ್ಣು ಥರ ಆಗಿದೆ, ಫುಲ್ ಗುಳ್ಳೆಗಳ ಥರ ಆಗಿಬಿದೆ. ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೆ. ಸೊ ಅವ್ರು ಅದೇ ಹೇಳ್ತಿದ್ರು, ಏನು ಹೇಳಿದ್ರಪ್ಪ, ಕಾಲು ಬಾಯಿ ರೋಗ ಅಂತ ಹೇಳ್ತಾರೆ ಇದನ್ನು. ಫುಲ್ ಗುಳ್ಳೆಗಳು ಬರುತ್ತೆ, ಅದು ಪಸ್ಸಾಗುತ್ತೆ, ಒಂದು ಸೆವೆನ್ ಡೇಸ್ ಇರುತ್ತೆ, ಇದನ್ನು ಮೇಂಟೈನ್ ಮಾಡ್ಬೇಕು ನೀವು ಅಂತ ಹೇಳಿದ್ರು. ಏನು ಮಾಡೋಕ್ಕಾಗಲ್ಲ. ಹಾಗೆ ಅತ್ತೆ ಆಂಟಿ ಕೂಡ ಬಂದಿದ್ರಲ್ಲ, ಅದು ಇವಾಗ ಎಲ್ಲ ಮಕ್ಕಳಿಗೂ ಆಗ್ತಾಯಿದೆ ಅಂತ ಹೇಳಿದ್ರು. ನೀವು ಕಾಮೆಂಟ್ ಮಾಡಿ ತಿಳಿಸಿ ಯಾರಿಗಾದ್ರೂ ಆಗಿದೆಯಾ ಏನು ಅಂತ. ಹೆಂಗೆ ಅಂದರೆ ಅವನಿಗೆ ಗಂಟ್ಲು ನೋವು ಬಂತು ಫಸ್ಟು, ಅದಕ್ಕೆ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದು. ಅದು ಅಂಗೈಯಲ್ಲಿ, ಅಂಗಾಲಲ್ಲಿ, ಮತ್ತು ಈ ಹಿಪ್ಸ್ ಮೇಲೆ, ಈ ಮೋಷನ್ ಪಾಸ್ ಮಾಡ್ತೀವಲ್ಲ ಅಲ್ಲೆಲ್ಲ ಒಂದು ಸ್ವಲ್ಪ ದಪ್ಪ ದಪ್ಪ ಗುಳ್ಳೆಗಳಾಗ್ಬಿಟ್ಟಿದೆ, ಆ ಥರ ಆಗ್ಬಿಟ್ಟಿದೆ ಪಾಪ. ಏನಾಗಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ ಅವನಿಗೆ. ಅದಕ್ಕೆ ಟ್ಯೂಷನ್ಗೂ ಕಳಿಸಿಲ್ಲ ಇವತ್ತು. ಫುಲ್ ಬಾಡಿ ಲೋಷನ್ಸು, ಅಲ್ಲಿ ಟ್ಯಾಬ್ಲೆಟ್ಸು ಎಲ್ಲದನ್ನೂ ಕೊಟ್ಟಿದ್ದಾರೆ, ಎಲ್ಲ ಹಚ್ಚಿ ರೆಡಿ ಮಾಡ್ತಾಯಿನಿ ಒಂದು ಮಟ್ಟಿಗೆ. ನೋಡೋಣ, ಆದಷ್ಟು ಬೇಗ ವಾಸಿ ಆದರೆ ಸಾಕಪ್ಪ ಅಂತ ಅನಿಸ್ಬಿಟ್ಟಿದೆ ನನಗೆ. ಪಾಪ ತುಂಬ ಪೇಯ್ನ್ ಇರುತ್ತೆಲ್ಲ ಅವನಿಗೆ. ಅದಕ್ಕೆ ಇಲ್ಲಿ ಅತ್ತೆ ಪಾರ್ಟ್ಸ್ ಕೆಳಗಿಡುವಂತಹ ಪ್ಲೇಟ್ಸ್ ಎಲ್ಲ ತೊಳೆದಿಟ್ಟಿದ್ವಿ, ಹಾಂ ನೀಟಾಗಿ ಅದು ಮಣ್ಣು ಹಾಕ್ತಾ ಇರುತ್ತಲ್ಲ ಅದಕ್ಕೆ ಅಂತ. ನಾವು ಏನೇ ಫಂಕ್ಷನ್ ಇದೆ ಅಂದರೆ ಅದನ್ನು ಕೂಡ ಕ್ಲೀನ್ ಮಾಡ್ಕೋತೀವಿ, ಯಾಕೆಂದರೆ ಯಾವಾಗಲೂ ಮಾಡಲ್ಲ ನಾನು. ಸೊ ಆ ಟೈಮಲ್ಲೇ ಹಾಗೆ ಒಂದು ಪ್ಲ್ಯಾಂಟ್ ಏನಿತ್ತು ಬುದ್ಧ ಇಡೋ ಹತ್ರ ನೀವು ನೋಡ್ಬೋದು, ಅದು ಕೂಡ ಒಂದು ಮೂರು ಗಿಡ ಆಗೋ ಥರ ಇತ್ತು. ಅತ್ತೆ ಅದಕ್ಕೆ ಅದನ್ನ ಶಿಫ್ಟ್ ಮಾಡೋಣ ಕೊಡಮ್ಮ ಅಂತ ಹೇಳ್ಬಿಟ್ಟು ಪ್ಲ್ಯಾಂಟ್ಸ್ ಎಲ್ಲ ಹಾಕ್ತಿದ್ರು. ನಾಳೆ ಒಂದು ಸ್ವಲ್ಪ ಪಾಟ್ಸ್ ತೊಗೊಂಬರ್ ಪ್ಲ್ಯಾಂಟ್ಸ್ ಎಲ್ಲ ತೊಗೊಂಬರ್ತೀನಿ, ಹಾಕೋಣ, ನಾಳೆನೂ ಬರ್ತೀನಿ ಅಂತ ಹೇಳಿದ್ರು ಅತ್ತೆ. ಮತ್ತು ಆಂಟಿ ಕೂಡ ಹೊರಟ್ರು. ಆಂಟಿಗೆ ನಾಳೆ ಮದುವೆ ಇತ್ತಂತೆ. ಸೊ ಆಂಟಿ ಅವರು ರಿಲೇಟಿವ್ ಮನೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಹೊರಟ್ರು. ನಾನು ಅಮ್ಮನ ಇಟ್ಕೊಂಡೆ ಇರು ಅಂತ, ನಾಳೆಗೂ ನನ್ನ ತಮ್ಮ ಬರ್ತಾನೆ ಅವಾಗ ಹೋಗುವಂತೆ ಇರು ಅಂದ್ಬಿಟ್ಟು ಇಟ್ಕೊಂಡು ಇವರಿಬ್ಬರನ್ನು ಕಳಿಸ್ಕೊಟ್ಟೆ.
ಆ್ಯಕ್ಚುಲಿ ನಿನ್ನೆ ಏನು ವ್ಲಾಗ್ ಮಾಡಿದೆ, ಆಮೇಲೆ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ, ವ್ಲಾಗ್ಸೇ ಮಾಡೋಕ್ಕಾಗ್ತಾ ಇಲ್ಲ, ಟ್ರೈಪೋಡ್ ಪ್ರಾಬ್ಲಮ್ ಆಗ್ಬಿಟ್ಟು. ಇವತ್ತೊಂದು ಚೂರು ಏನೇನೋ ಮಾಡಿ ಸೆಟ್ ಮಾಡಿ ಇಟ್ಟಿದ್ದೀನಿ, ಆರ್ಡ್ರ್ ಮಾಡಿದ್ದೀನಿ, ಟ್ರೈಪೋಡ್ ಬರಬೇಕು. ಇವತ್ತು ಥರ್ಸ್ಡೇ, ಸೊ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಮ್ಮ ಇದ್ದಾರೆ ಇಲ್ಲಿ, ಮಲ್ಕೊಡೋರು ಪರವಾಗಿಲ್ಲ ಮಲ್ಕೋವ. ಅಮ್ಮ ಮಲಗಿದ್ದಾರೆ, ಅತ್ತೆ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ಸಂಡೇ ಒಂದು ಫಂಕ್ಷನ್ ಇದೆ ಮನೇಲಿ, ಸೊ ಅದಕ್ಕೋಸ್ಕರ ಎಲ್ಲ ಕ್ಲೀನಿಂಗ್ ಅದು ಇದು ಮಾಡ್ತಾಯಿದ್ದಾರೆ. ನನ್ನ ಕೈಯಲ್ಲಿ ಒಬ್ಬಳ ಕೈಲಿ ಆಗಲ್ವಲ್ಲ ಅಂತ. ಹಾಂ, ನಿನ್ನೆ ಅತ್ತೆ ಕೂಡ ಬಂದಿದ್ರು, ಅಮ್ಮನೂ ಬಂದರು, ಕುಂಕುಮ ತೊಗೊಂಡು ಅಮ್ಮಂದು ಮಾಡ್ತಾನೆ ಅವರೇ. ಇವತ್ತು ಕ್ಲೀನಿಂಗ್ ಎಲ್ಲ ಆಯಿತು. ಟೆರೆಸ್ ಒಂಚೂರು ಕ್ಲೀನ್ ಮಾಡ್ಬೇಕಷ್ಟೇ, ಇನ್ನೆಲ್ಲ ಕ್ಲೀನಿಂಗ್ ಆಗೇ ಇದೆ, ಹಬ್ಬ ಕ್ಲೀನ್ ಮಾಡಿದ್ದು. ಸೊ ಟೆರೆಸ್ ಒಂಚೂರು ಕ್ಲೀನ್ ಮಾಡ್ಬೇಕು ಇವತ್ತು, ಬರ್ತೀನಿ ಅಂತ ಹೇಳಿದಾರಮ್ಮ, ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು.
ಹಾಗೆ ಸೀರೆ ತೋರಿಸಿರ್ಲಿಲ್ಲ ನಿಮಗೆ ನಿನ್ನೆ, ವ್ಲಾಗ್ ಫುಲ್ ಹಾಕೇ ಇಲ್ಲ. ಫೋರ್ ಡೇಸ್ ಆಯಿತು ಅನ್ಸುತ್ತೆ ವ್ಲಾಗ್ಸ್ ಹಾಕಿನೇ. ಕೇಳ್ತಾ ಇದ್ದೀವಿ ಏನಕ್ಕೆ ವಿಡಿಯೋಸ್ ಹಾಕ್ತಾ ಇಲ್ಲ ಅಂತ. ಏನಿಲ್ಲ, ಆರಾಮಾಗಿದ್ದೀರಾ, ಹುಷಾರಿಲ್ವಾ ಅಂತ ಕಮೆಂಟ್ ಮಾಡಿದ್ರೆ ಇಲ್ಲ ಆರಾಮಾಗಿದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಅದೇ ಟ್ರೈಪೋಡ್ ಇಲ್ಲದಿರೋದಕ್ಕೆ ವಿಡಿಯೋ ಸೆಟ್ ಮಾಡೋಕ್ಕೆ, ಅಂದರೆ ನಂಗೆ ವಿಡಿಯೋ ಮಾಡೋಕ್ಕೆ ಯಾರೂ ಇರಲ್ಲ ಮನೇಲಿ, ಸೊ ಅದು ಪ್ರಾಬ್ಲಮ್ ಅಷ್ಟೇ. ಅಮ್ಮ ಕುಂಕುಮ ಕೊಟ್ಟಿರಲ್ಲ ಸೀರೆ, ಅದನ್ನು ತೋರ್ಸೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಟೆ, ದೇವ್ರ ಮನೇಲಿ ಇಟ್ಬಿಟ್ಟಿದೆ ಎಲ್ಲ. ಸೊ ಈಗ ತೋರ್ಸೋಣ ಅಂದ್ಬಿಟ್ಟು ಈ ಥರ ಇದೆ ಸೀರೆ. ಆ್ಯಕ್ಚುಲಿ ವಿಡಿಯೋ ಕಾಲ್ ಮಾಡಿದ್ರಮ್ಮ, ಯಾವ್ದಿರ್ಲಿ ಏನು ಅಂತ. ಈ ಥರ ಫುಲ್ ಚಚ್ಚಿದೆ, ಚೆನ್ನಾಗಿತ್ತಲ್ಲಮ್ಮ ಕಲರು. ಈ ಕಲರ್ ಯಾವುದೂ ಇಲ್ಲ ನನ್ನ ಹತ್ರ ಅಂತ ಅಂದ್ಬಿಟ್ಟು, ಆರೆಂಜ್ ಇದೆ ಬಟ್ ಡಾರ್ಕ್ ಆರೆಂಜ್ ಇದೆ, ಈ ಕಲರ್ ಯಾವುದೂ ಇಲ್ಲ. ಸೊ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ, ಸಾಫ್ಟಾಗೂ ಇದೆ, ಕಲರ್ ಕಾಂಬಿನೇಷನ್ ಒಂಥರ ಚೆನ್ನಾಗಿದೆ. ಇದು ಬ್ಲೌಸು ಪ್ರಿಂಟೆಡ್ ಅಲ್ಲ, ಒಂದು ನಾಲ್ಕು ಕಲರ್ ಇತ್ತಿದ್ರಲ್ಲಿ ನನಗೆ ಈ ಕಲರ್ ಇಷ್ಟ ಆಯಿತು ಅಂದ್ಬಿಟ್ಟು ಈ ಕಲರ್ ತೊಗೊಂಡೆ. ಇದೇ ಇಡ್ಲಿ ಅಂತ ಹೇಳಿದೆ, ವಿಡಿಯೋ ಕಾಲ್ ಮಾಡಿದ್ದಾನಂತಮ್ಮ ಅದರಲ್ಲಿ. ಈ ಥರ ಇದೆ ಸ್ಯಾರಿ, ಚೆನ್ನಾಗಿ ಕಾಣಿಸುತ್ತೆ. ಸರಿ, ಎಕ್ಸ್ಟ್ರಾ ಎಷ್ಟು ಕೊಟ್ಟು ಚೆನ್ನಾಗಿದೆ ಸ್ಯಾರಿ, ಕಲರು ಎಲ್ಲ ಇಷ್ಟ ಆಯಿತು ನಂಗೊಂಥರ, ಒಂಥರ ಚೆನ್ನಾಗಿದೆ, ಗ್ರ್ಯಾಂಡಾಗೂ ಇದೆ, ಸಿಂಪಲ್ಲಾಗೂ ಇದೆ. ಡ್ರೆಸ್ ತೊಗೊಂಡ್ಬಿಡ್ಲಾ ಅಂತ ಅಂದ್ಬಿಟ್ಟು ಹೇಳಿದ್ರು. ಹೆಂಗೂ ಇವಾಗ ಆಗಲ್ವಲ್ಲ ಅಂತ ನಾನು ಅದೇ ಅಂದೆ. ಇವಾಗ ತೊಗೊಂಡ್ರು ಎಕ್ಸೆಲ್ ತೊಗೊಂಡ್ರು ಆಗ್ತಾ ಇಲ್ಲ, ಬಟ್ಟೆಗಳು ಹಂಗಾಗ್ಬಿಟ್ಟಿದೆ. ಮೊನ್ನೆ ಎಕ್ಸೆಲ್ ತೊಗೊಬಂದೆ, ಅದೇ ಆಗ್ತಾ ಇಲ್ಲ. ಸೊ ಅದಕ್ಕೆ ಬೇಡ ಸೀರೆನೇ ತೊಗೊಂಬನ್ನಿ, ಆಮೇಲೆ ಯಾವಾಗಾದ್ರೂ ಹೊಲಿಸ್ಕೋತೀನಿ ನಾನು ಅಂತ ಅಂದೆ. ಸೀರೆ ಕೊಟ್ಟರೆ ನೆನಪಿರುತ್ತೆ, ಅಮ್ಮ ಗೌರಿ ಹಬ್ಬ ಕೊಟ್ಟಿದ್ದು ಅಂತ. ಒಂದು ಹತ್ತು ವರ್ಷ ಬಿಟ್ಕೊಂಡ್ರೆ ಅಮ್ಮ ಇದು ಗೌರಿ ಹಬ್ಬ ಕೊಟ್ಟಿದ್ದಲ್ಲ ಅಂತ ಡ್ರೆಸ್ಗಳಾದರೆ ಹಾಳಾಗ್ಬಿಡುತ್ತೆ ಹಂಗೆ. ಅದಕ್ಕೋಸ್ಕರ ಸೀರೆ ತೊಗೊಂಬಂದ್ಬಿಡಿ ಅಮ್ಮ ಅಂತಂದೆ. ಚೆನ್ನಾಗಿ ಅನಿಸ್ತಿದೆ ನಂಗಂತೂ ತುಂಬ ಇಷ್ಟ ಆಯಿತು. ಇದು ತಿಮ್ಸಂದ್ರದಲ್ಲಿ ತೊಗೊಂಡಿರೋದು, ಚೆನ್ನಾಗಿದೆ ಅಲ್ಲ.
ಮನೆಗೆ ಒಂದು ತೊಗೊಂಬಿಡೋಣ
ಎಷ್ಟು ಅಮ್ಮ?
ಅದ್ರ ಮೇಲೆ ಎರಡುವರೆ ಸಾವಿರ ಇತ್ತು, ಸಾವಿರದ ಐನೂರು ರೂಪಾಯಿ.
ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇತ್ತಂತೆ. ಅಮ್ಮ ಬಾರ್ಗಿಂಗ್ ಮಾಡಿ ತೌಸಂಡ್ ಫೈವ್ ಹಂಡ್ರೆಡ್, ಸಾವಿರ ರೂಪಾಯಿ ಕಮ್ಮಿ ಮಾಡ್ದ, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್.
ಇನ್ನೂ ಮೂರು ಸೀರೆ ತೊಗೊಂಡ್ರಲ್ಲ, ಸಾವಿರ
ಇನ್ನು ಮೂರು ಸೀರೆ ತೊಗೊಂಡ್ರಂತೆ. ಸೊ ಅದ್ರ ಜೊತೆಗೆ ಈ ಸೀರೆನ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇತ್ತಂತೆ, ತೌಸಂಡ್ ಫೈವ್ ಹಂಡ್ರೆಡ್ ತೊಗೊಂಡಿದ್ದಾರೆ. ಬಟ್ ಚೆನ್ನಾಗಿದೆ, ವರ್ತ್ಫುಲ್ ಅಂತ ಅನಿಸುತ್ತೆ. ಆ್ಯಕ್ಚುಲಿ ಊರಿಗೆ ಆಂಟಿ ಹತ್ರ ಹೋಗ್ಬೇಕು, ಸುಜಾ ಆಂಟಿ ಹತ್ರ ತೊಗೊಂಡ್ಬರ್ತೀನಿ ಅಂತ ಹೇಳಿದ್ದು. ಆಂಟಿ ಹತ್ರನೇ ಯೂಶ್ವಲ್ ಆಗಿ ಯಾವಾಗೂ ತೊಗೊಂಬರೋದು. ಮೊನ್ನೆ ಚಿಂತಾಮಣಿಗೆ ಏನು
ಯಾರೋ ಕುಂಕುಮ ಕರ್ಸಕ್ಕ ಕೊಡ್ಸಕ್ಕೆ ಕರೆದಿದ್ರು.
ಮೊನ್ನೆ ಯಾರೋ ಚಿಂತಾಮಣಿಯಲ್ಲಿ ಏನಕ್ಕೋ ಕರೆದಿದ್ರಂತೆ, ಹಾಗೆ ಹೋಗಿದ್ರು. ಸೊ ಅಲ್ಲೇ ನೋಡ್ತಾ ಇದ್ರು, ಫೋನ್ ಮಾಡಿದ್ರು, ಇಲ್ಲೇ ತೊಗೊಬಂದ್ಬಿಡ್ಲಾ, ಇನ್ನು ಆಂಟಿ ಹತ್ರ ಹೋಗೋಕೆ ನಂಗೆ ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು. ಸರಿ ಹಂಗೆ ಮಾಡಿ ಅಮ್ಮ ಅಂತಂದೆ. ಸೊ ಅಲ್ಲಿಂದ ತೊಗೊಂಬಂದಿದ್ದಾರೆ.
ಯೂಶುವಲಾಗಿ ಅಮ್ಮ ಗೌರಿ ಹಬ್ಬ ಕೊಟ್ಟಿದ್ನ ಹೊಸೆ ಅವ್ರಿಗೆ ಉಡ್ಕೋತಾ ಇದ್ದೆ. ಈ ಸತಿ ನನ್ನ ತಂಗಿ ಕೊಟ್ಟಿದ್ದೆ ಕೊಟ್ಬಿಟ್ಟಿದ್ದೀನಿ, ಬ್ಲೌಸ್ ಹೊಲ್ಕೊಡಲ್ಲ ಅಂತಂದ್ರೆ ಅವರು. ಫುಲ್ ಹಬ್ಬದ ಬ್ಯುಸಿ ಜಾಸ್ತಿ ಇದೆ ಮೇಡಮ್, ಆಗಲ್ಲ ಅಂತ ಇದ್ರು. ಅದಕ್ಕೆ ಸರಿ ಅದನ್ನು ಇದು ಅಮ್ಮ ಬರೋಷ್ಟರಲ್ಲೇ ಲೇಟ್ ಆಯ್ತು. ಈ ಸತಿ ಲೇಟಾಗೇ ಬಂದಿದ್ದಲ್ಲ. ನಾನು ಅದೇ ಸಂಡೇ ಇತ್ತು ಫಂಕ್ಷನ್, ಬರ್ತೀಯಲ್ಲ ಹೆಂಗೋ ಅವತ್ತೇ ತಗೊಮ್ಮಮ್ಮ ಸಂಡೇ ಅಂದರೆ ಹಬ್ಬಕ್ಕೆ ಮುಂಚೆನೇ ಕೊಡಬೇಕು, ಹಬ್ಬ ಆದ್ಮೇಲೆ ಕೊಡಬಾರ್ದು. ಮುಂಚೆ ಹಬ್ಬ ಆದ್ಮೇಲೆ ಹಬ್ಬದ ಹೊಸ ಅವ್ರ ದಿವಸ ಬರ್ತಾ ಇದ್ರು ಹಬ್ಬ ಯಾವಾಗ್ಲೂ ಹಬ್ಬ ಆದ್ಮೇಲೆ ತೊಗೊಂಬರೋರು. ನಾ ಬಟ್ ಇವಾಗ ಹಬ್ಬಕ್ಕೆ ಮುಂಚೆನೇ ಕೊಡಬೇಕು ಅಂತ ಹೇಳ್ಬಿಟ್ಟಿದಾರಂತೆ. ಇಲ್ಲ ನಾನು ಬಂದ್ಬಿಟ್ಟು ಹಬ್ಬಕ್ಕೆ ಮುಂಚೆನೇ ಕೊಟ್ಬಿಟ್ಟು ಬಂದ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಎತ್ಕೊಂಬಂದಿದ್ದಾರೆ. ನಿನ್ನೆ ನಮ್ಮ ಆಂಟಿ ಮತ್ತು ಅತ್ತೆ ಹೋದ್ರು. ನಮ್ಮ ಆಂಟಿ ಎಲ್ಲೋ ಮದುವೆಗೆ ಹೋಗ್ಬೇಕು ಅಂತ ಹೋದರು. ಅಮ್ಮ ನೀರು ಅಂತ ಅಂದ್ಬಿಟ್ಟು ಇಲ್ಲೇ ಇಟ್ಸ್ಕೊಂಡಿದ್ದೀನಿ. ಇವತ್ತು ಹೋಗ್ತಾರೆ, ನನ್ನ ತಮ್ಮ ಬರ್ತಾನೆ. ಇವತ್ತು ಡೈನಿಂಗ್ ಟೇಬಲ್ ಬರುತ್ತೆ, ಅದು ಸಪ್ರೇಟ್ ವ್ಲಾಗ್ ಬರುತ್ತೆ. ಇದ್ರ ಜೊತೆ ಮಿಕ್ಸ್ ಮಾಡಿದ್ರೆ ತುಂಬ ಲೆಂತಿ ಆಗ್ಬಿಡುತ್ತೆ. ಸೊ ಡೈನಿಂಗ್ ಟೇಬಲ್ ಬರುತ್ತೆ ಫೈನಲ್ ಆಗಿ ನಮ್ಮ ಮನೆಗೆ. ಸೊ ತಮ್ಮ ಬರ್ತಾನೆ, ಅದನ್ನ ಬೆಂಗಳೂರಲ್ಲಿ ಆರ್ಡರ್ ಮಾಡಿದ್ದಲ್ವ. ಹಸ್ಬೆಂಡ್ಗೆ ರಜಾ ಇಲ್ಲ, ಅದಕ್ಕೋಸ್ಕರ ಹೋಗಿದ್ದಾರೆ. ತಮ್ಮನೇ ಹಾಕ್ಸ್ಕೊ ಎತ್ಕೊ ಬರ್ತಾ ಇದ್ದಾನೆ, ತಮ್ಮನ ಜೊತೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹಾಗೆ ಇದ್ದಾರೆ. ಇದು ನನ್ನ ಗೌರಿ ಹಬ್ಬದ ಸೀರೆ, ಚೆನ್ನಾಗಿದೆ ಕಲರ್, ಚೆನ್ನಾಗಿ ಕಾಣಿಸ್ತಾ ಇದಲ್ಲಮ್ಮ. ಇಷ್ಟು ಇಷ್ಟು ಲೈಟ್ ವೆಯ್ಟ್ ಇದೆ. ಇನ್ನು ಕ್ಲೀನಿಂಗ್ ಏನಿಲ್ಲ, ಬಟ್ಟೆಗಳು ಮಿಷನ್ಗೆ ಸೋಫಾ ಕವರ್ಸ್ ಎಲ್ಲ ನೆನ್ನೆ ವಾಶ್ ಮಾಡಿ ಹಾಕಿದ್ದೀನಿ ಹಬ್ಬಕ್ಕೂ. ಹೆಂಗೂ ನಾಳೆ ಗೌರಿ ಹಬ್ಬ, ನಾಡಿದ್ದು ಗಣೇಶನ ಹಬ್ಬ. ಗಣಪತಿ ಏನು ಕೂರ್ಸೋದಿಲ್ಲ, ಮುಂಚೆ ಕೂರ್ಸಿದೆ ಆಲ್ಮೋಸ್ಟ್ ಒಂದು ನೈನ್ ಇಯರ್ಸ್ ಕೂರ್ಸಿದ್ದೀನಿ, ಏಯ್ಟ್ ಟು ನೈನ್ ಇಯರ್ಸ್ ಕೂರ್ಸಿದ್ದೀನಿ ಅಂತ ಅನ್ಕೋತೀನಿ. ಹಬ್ಬ ಈ ಮನೆಗೆ ಬಂದಾಗಿಂದ ಕೂರಿಸ್ತಾ ಇಲ್ಲ. ರೀಸನ್ನು ಗಣಪತಿ ಕೂರ್ಸಿದ್ಮೇಲೆ ಗಣಪತಿನ ಬಿಟ್ಟು ಎಲ್ಲೂ ಹೋಗ್ಬಾರ್ದಂತೆ, ಮನೇಲೇ ಇರಬೇಕು. ಬಟ್ ನಾವು ಊರಿಗೆ ಹೋಗಲೇಬೇಕು. ಹುತ್ತಕ್ಕೆ ಪೂಜೆ ಮಾಡ್ತಾರೆ, ಏನು ಹೇಳ್ತಾರೆ, ನಾಗರಿಕ ತನಿ ಎಳಿತಾರೆ, ಹುತ್ತಕ್ಕೆ ಪೂಜೆ ಮಾಡಲೇಬೇಕು ಅವತ್ತು. ಅದು ಗಂಡು ಮಕ್ಕಳೇ ಮಾಡಬೇಕು ಮನೇದು. ಇನ್ನು ಮನೇಲಿ ನಮ್ಮ ಗಂಡ ಗಂಡು ಮಗ ಇರೋದು ಒಬ್ಬರೇ ಮನ್ಸು. ಸೊ ಅವ್ರು ಹೋಗಿ ಪೂಜೆ ಮಾಡಲೇಬೇಕಲ್ಲ, ಮತ್ತು ಬಾಗ್ಲು ಹಾಕೊಂಡು ಹೋಗೋದು ಅಷ್ಟು ಸರಿ ಅಲ್ಲ ಅಂತ ನನಗೂ ಅನಿಸುತ್ತೆ. ಸೊ ಅದಕ್ಕೆ ನಾನು ಚಿಕ್ಕದು ಬೆಳ್ಳಿ ಗಣಪತಿ ಇದೆ, ಅದನ್ನು ಇಟ್ಬಿಟ್ಟು ಅದಕ್ಕೆ ಪೂಜೆ ಮಾಡಿಬಿಡ್ತೀನಿ. ಪಿಂಗಾಣಿ ತೊಗೊಂಬನ್ನಿ ಅಂತ ಹೇಳಿದ್ದೆ, ಹಸ್ಬೆಂಡು ಫ್ರೀನೇ ಆಗಿಲ್ಲ ಅವ್ರಿಗೆ, ಆರ್ಡ್ರ್ ಮಾಡಿ ಅಂಗಡಿಗೆ ತರಿಸ್ತಾರಲ್ಲ ಹೆಂಗೂ ಅಂತ ತರಿಸಿಲ್ಲ. ನೋಡೋಣ ಹೇಗಾಗುತ್ತೆ ಅಂತ. ಸೊ ಅದನ್ನೇ ಕೂರಿಸಿ ಹಬ್ಬ ಮಾಡೋದು. ನಾಳೆ ಗೌರಿ ಅಂದರೆ ಗೌರಿ ಕೂರಿಸಲ್ಲ, ಬಟ್ ಕಲಶಕ್ಕೆ ಮುಖವಾಡ ಎಲ್ಲ ಇಟ್ಟು ಅದನ್ನೇ ಕೂರಿಸ್ತೀನಿ ಗೌರಿ ಅಂತ ಅಂದ್ಬಿಟ್ಟು. ಹೀಗೆ ಹಬ್ಬದ ವ್ಲಾಗ್ಸ್ ಬರುತ್ತೆ. ಇನ್ಮೇಲೆ ಡೈಲಿ ವ್ಲಾಗ್ಸ್ನ ಹಾಕ್ತೀನಿ. ಗ್ಯಾಪ್ ತೊಗೊಳೋದೇ ಆಗ್ಬಿಟ್ಟಿದೆ ಈ ಮಂತೆಲ್ಲ. ಯಾಕೋ ಅಮ್ಮನ ಮನೆಗೆ ಹೋದಾಗ ಮೂರು ದಿವಸ ಹಾಕಿಲ್ಲ, ಇವಾಗ ಮೂರು ದಿವಸ ಹಾಕಿಲ್ಲ, ಹಿಂಗೆ ಆಗ್ಬಿಟ್ಟಿದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.